ಸುವರ್ಣಸೌಧಕ್ಕೆ ಒಳಗಡೆ ಹೋಗತಕ್ಕಂತಹ ಮೊದಲನೇ ಗೇಟ್ನಲ್ಲಿ ಭಾರೀ ಪೊಲೀಸ್ ಬಂದೋಬಸ್ತನ್ನು ಏರ್ಪಡಿಸಲಾಗಿದೆ. ತಾವು ಕಾಣಬಹುದು ದೃಶ್ಯದಲ್ಲಿ. ಮೇನ್ ಗೇಟ್ನಿಂದ ಒಳಗಡೆ ಅಂದರೆ ಸುವರ್ಣಸೌಧದ ಹತ್ತಿರ ನಾವು ಈಗ ಒಳಗಡೆ ಸುವರ್ಣಸೌಧದ ಎದುರುಗಡೆ ಬರ್ತಾ ಇದ್ದೇವೆ. ಉತ್ತರ ಕರ್ನಾಟಕ ಭಾಗ ಅಭಿವೃದ್ಧಿ ಆಗಬೇಕು, ಈ ಭಾಗದ ಜನರ ಜ್ವಲಂತ ಸಮಸ್ಯೆಗಳಿಗೆ ಸ್ಪಂದನೆ ಆಗಬೇಕು ಅನ್ನುವ ದೃಷ್ಟಿಯಿಂದ ಬೆಳಗಾವಿಯಲ್ಲಿ ಈ ಒಂದು ಸುವರ್ಣಸೌಧ ನಿರ್ಮಾಣ ಆಗಿದೆ. ಜೊತೆಗೆ ಇಲ್ಲಿ ಸರ್ಕಾರ ಕೋಟಿ ಕೋಟಿ ಖರ್ಚು ಮಾಡಿ ಇಲ್ಲಿ ಈ ಒಂದು ಸುವರ್ಣಸೌಧದಲ್ಲಿ ಚಳಿಗಾಲ ಅಧಿವೇಶನ ಮಾಡ್ತಾ ಬರ್ತಾ ಇದೆ. ಈ ಭಾಗದ ಜನರ ಕಷ್ಟಗಳಿಗೆ ಸರ್ಕಾರ ನಿಜಕ್ಕೂ ಸ್ಪಂದನೆ ಮಾಡುತ್ತಾ? ಈ ಭಾಗದ ಇಲ್ಲಿನ ಜ್ವಲಂತ ಸಮಸ್ಯೆಗಳಿಗೆ ಇಲ್ಲಿ ನಡೆಯುವ ಈ ಒಂದು ಚಳಿಗಾಲದ ಅಧಿವೇಶನದಲ್ಲಿ ಉತ್ತರ ಸಿಗುತ್ತಾ? ಹೀಗೆ ಹಲವಾರು ಪ್ರಶ್ನೆಗಳು, ಹಲವಾರು ಸಮಸ್ಯೆಗಳು ಈ ಭಾಗದ ಜನರಲ್ಲಿ ಮನೆ ಮಾಡಿವೆ. ಹಾಗಾದರೆ ಬನ್ನಿ, ಈ ಸಮಸ್ಯೆಗಳಿಗೆ ಯಾವ ಥರ ಈ ಅಧಿವೇಶನದಲ್ಲಿ ಆ ಸಮಸ್ಯೆಗಳ ಪರವಾಗಿ ಜನಪ್ರತಿನಿಧಿಗಳು ಜನರ ಸಮಸ್ಯೆಗಳ ಪರವಾಗಿ ಯಾವ ಥರ ಹೋರಾಟದ ರೂಪುರೇಷೆಗಳನ್ನು ಮಾಡಿಕೊಂಡಿದ್ದಾರೆ ಏನನ್ನೋದನ್ನು ಜನಪ್ರತಿನಿಧಿಗಳನ್ನ ಕೇಳೋಣ. ಮತ್ತು ಸಾಕಷ್ಟು ಜನ ಈ ಒಂದು ವಿಧಾನಸೌಧದ ಮುಂದೆ ಧರಣಿ ಸತ್ಯಾಗ್ರಹವನ್ನು ತಮ್ಮ ಬೇಡಿಕೆಗಾಗಿ ಮಾಡ್ತಾ ಇದ್ದಾರೆ. ಅವರುಗಳನ್ನು ವಿಚಾರಣೆ ಮಾಡೋಣ, ತಮ್ಮ ಸಮಸ್ಯೆಗಳು ಯಾವ ಥರ ಸಮಸ್ಯೆ ಅದಾವು. ಈಗ ಕೃಷ್ಣಾ ಮೇಲ್ದಂಡೆ ಜ ಯೋಜನೆಯ ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಆಗಿರ್ಬೋದು, ರೈತರ ಸಮಸ್ಯೆ ಆಗಿರ್ಬೋದು, ಪಂಚಮಸಾಲಿ ಸಮಾಜದವರ ಟು ಎ ಮೀಸಲಾತಿಗಾಗಿ ಸಾಕಷ್ಟು ವರ್ಷಗಳಿಂದ ಅವರು ಕೂಡ ಟು ಎ ಮೀಸಲಾತಿ ಪಡಿಬೇಕಂತೇಳಿ ಅವರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಎಲ್ಲರ ಒಂದು ಸವಾಲನ್ನು ಸರ್ಕಾರ ಯಾವ ಥರ ಅವರಿಗೆ ಉತ್ತರವನ್ನು ನೀಡ್ತದೆ ಈ ಒಂದು ಅಧಿವೇಶನದಲ್ಲಿ ಎಲ್ಲರೂ ಸಮಸ್ಯೆಗೆ ಪರಿಹಾರಕ್ಕಾಗಿ ಉತ್ತರಕ್ಕಾಗಿ ಕಾದು ಕೂತಿದ್ದಾರೆ. ಅದಕ್ಕೆ ಯಾವ ಥರ ಸರ್ಕಾರ ಸ್ಪಂದನೆ ಮಾಡ್ತತೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ.
ಈ ಒಂದು ಚಳಿಗಾಲದ ಅಧಿವೇಶನಕ್ಕಾಗಿ ಸುವರ್ಣಸೌಧದ ಒಳಗಡೆ ಶಾಸಕರು, ಸಚಿವರು, ವಿಧಾನ ಪರಿಷತ್ ಸದಸ್ಯರು, ಮುಖ್ಯಮಂತ್ರಿಗಳನ್ನೊಳಗೊಂಡು ಈಗ ಸುವರ್ಣಸೌಧದ ಒಳಗಡೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಮೇಲ್ಮನೆ ಆಗಿರ್ಬೋದು, ಕೆಳಮನೆ ಆಗಿರ್ಬೋದು, ಅಧಿವೇಶನದಲ್ಲಿ ಭಾಗಿಯಾಗಲು ತಾವು ಈಗ ಹೋಗ್ತಾ ಇರುವಂತಹ ದೃಶ್ಯವನ್ನು ತಾವು ಗಮನಿಸಬಹುದು. ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂತಹ ಸಿದ್ದರಾಮಯ್ಯ ಸಾಹೇಬರು ಕೂಡ ಈಗ ವಿಧಾನಸಭೆ ಒಂದು ಅಧಿವೇಶನಕ್ಕೆ ಸುವರ್ಣಸೌಧದ ಒಳಗಡೆ ತೆರಳ್ತಾ ಇದ್ದಾರೆ. ಸುವರ್ಣಸೌಧದ ಒಳಾಂಗಣ ಚಿತ್ರಣ, ಸಚಿವರ ಕೊಠಡಿಗಳು, ಶಾಸಕರ ಕೊಠಡಿಗಳು, ವಿಧಾನ ಪರಿಷತ್ ಸದಸ್ಯರ ಕೊಠಡಿಗಳು ತಾವು ವೀಕ್ಷಣೆ ಮಾಡಬಹುದು.
ಏನಾಗಿದೆ ಸಂಬಂಧಿಸಿರ್ತಕ್ಕಂಥ ಪ್ರಶ್ನೆ ಅಲ್ಲ. ಟೂ ಎ ಮೀಸಲಾತಿ ಪಡಿಲಿಕ್ಕೆ ಹೋರಾಟ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಲಾಠಿ ಚಾರ್ಜ್ ವಿಷಯ ಕೂಡ ಇದರಲ್ಲಿ ಕೂಡಿ.
ನಿರಾಣಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ. ಹೆಸರಾದ ನಂತರ ಇತರ ವೀರಶೈವ ಲಿಂಗಾಯತ.
ಲಿಂಗಾಯತ ಪಂಚಮಸಾಲಿ ಸಮಾಜವು ಕಳೆದ ಮೂವತ್ತೆರಡು ವರ್ಷಗಳಿಂದ ಸತತವಾಗಿ ಹೋರಾಟ ಮಾಡ್ತಾ ಬಂದಿದೆ. ಇದು ಇಂದು ನಿನ್ನೆಯ ಹೋರಾಟ ಅಲ್ಲ. ಇದು ಸುಮಾರು ಮೂವತ್ತು ವರ್ಷಗಳಿಗಿಂತ ಹಳೆಯದಾಗಿರ್ತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಕೊಂಡು ಬಂದಿರತಕ್ಕಂಥದ್ದು. ಎಂಟು ಎಂಟು ಎರಡು ಸಾವಿರ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಂದು ಕೊಪ್ಪಳದ ಯಲಬುರ್ಗಾ ತಾಲೂಕಿನಲ್ಲಿ.
ನೀಡಿದೆ.
ಅಣ್ಣ, ನಾವೇ ಜಾಸ್ತಿ ಇದ್ದೀವಿ.
ಸುವರ್ಣಸೌಧದ ಎದುರುಗಡೆ ಚೆನ್ನಮ್ಮನ ನಾಡಿನಲ್ಲಿ ಏನು ದುಷ್ಕೃತ್ಯ ನಡೆದಿದೆ, ಶಾಂತಿಯುತವಾಗಿ ಇವತ್ತು ಪಂಚಮಸಾಲಿ ಮೀಸಲಾತಿಯ ಬಗ್ಗೆ ಹೋರಾಟ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಕುಮ್ಮಕ್ಕಿನಿಂದಲೇ ಪೊಲೀಸರು ಇವತ್ತು ಲಾಠಿ ಪ್ರಹಾರವನ್ನ ಮಾಡಿರ್ತಕ್ಕಂಥದ್ದು. ಮುಖ್ಯಮಂತ್ರಿಗಳು ಅವರು ಈ ಸಮಾಜಗಳ ಬಗ್ಗೆ ಒಡೆದಾಳುವ ನೀತಿಯನ್ನ ಹಿಂದೆ ಮುಖ್ಯಮಂತ್ರಿ ಇದ್ದಾಗಲೂ ಕೂಡ ಅದನ್ನೇ ಅನುಸರಿಸಿಕೊಂಡು ಬಂದಿರತಕ್ಕಂಥದ್ದು. ಹಿಂದೆ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಗಳಿದ್ದಾಗ, ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾಗ ಒಡೆದಾಳುವ ನೀತಿಯನ್ನ ಅವತ್ತು ಕೂಡ ಅನುಸರಿಸಿಕೊಂಡು ಬಂದ್ರು. ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತೇಳಿ ಬೆಂಕಿ ಕೊಳ್ಳ ಬೆಂಕಿ ಹಚ್ಚತಕ್ಕಂಥ ಕೆಲಸವನ್ನ ಮಾಡಿದ್ರು. ಇವತ್ತು ಶಾಂತಿಯುತವಾಗಿ ಇಲ್ಲಿ ಪ್ರತಿಭಟನೆ ನಡೀತಾ ಇದ್ರೆ, ಧರಣಿ ನಡೀತಾ ಇದ್ರೆ ಅಲ್ಲಿ ಪೊಲೀಸರನ್ನ ಚೂ ಬಿಟ್ಟು ಒಂದು ಪ್ರಹಾರವನ್ನ ಏನ್ ಮಾಡಿದ್ದಾರೆ, ಇವತ್ತು ರಕ್ತದೋಕುಳಿಯಲ್ಲಿ ಆಗಿರ್ತಕ್ಕಂಥದ್ದು. ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಯಾಕೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಪ್ರಜಾಪ್ರಭುತ್ವದ ಬಗ್ಗೆ ನಿಮಗೆ ವಿಶ್ವಾಸ ಇಲ್ವಾ? ಈ ರಾಜ್ಯದಲ್ಲಿ ಇವತ್ತು ಯಾರೂ ಕೂಡ ಧ್ವನಿ ಎತ್ತೋ ಆಗಿಲ್ವಾ? ಯಾವ ಇವತ್ತು ನಾಡ ಕಿತ್ತೂರಾಣಿ ಚೆನ್ನಮ್ಮನ ನಾಡಿನಲ್ಲಿ ಸುವರ್ಣಸೌಧದಲ್ಲಿ ಇವತ್ತು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆನೂ ಆಗ್ಬೇಕು ಅಂತೇಳಿ, ಜ್ವಲಂತ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ಬೇಕು ಅಂತೇಳಿ ಅಧಿವೇಶನ ನಡೀತಾ ಇದ್ದಾಗ ಇವತ್ತು ಮೀಸಲಾತಿ ಬಗ್ಗೆ ಹೋರಾಟ ಮಾಡ್ತಾ ಇದ್ರೆ ಮುಖ್ಯಮಂತ್ರಿಗಳು ಸೌಜನ್ಯಕ್ಕಾದ್ರೂ ಸಹ ನಿಜವಾಗ್ಲೂ ಕೂಡ ಅವ್ರು ಪ್ರಾಮಾಣಿಕರಿದ್ದಿದ್ರೆ ಹತ್ತೆಜ್ಜೆ ಹೋಗಿ ಅಲ್ಲಿ ಸ್ವಾಮೀಜಿಗಳನ್ನ ಭೇಟಿ ಮಾಡಿ ಅವರ ಅಹವಾಲನ್ನ ಸ್ವೀಕಾರ ಮಾಡಬಹುದಿತ್ತು, ಅದನ್ನು ಮಾಡಲಿಲ್ಲ. ಎಲ್ಲೋ ಅಧಿಕಾರದ ದರ್ಪದಿಂದ, ಅಧಿಕಾರದ ಅಹಂನಿಂದ ಮೆರಿತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಈ ರೀತಿ ದುರಹಂಕಾರದಿಂದ ನಡ್ಕೊಳ್ತಾ ಇದ್ದಾರೆ. ದುರಹಂಕಾರದಿಂದ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಡ್ಕೊಳ್ತಾ ಇದ್ದಾರೆ. ನಾನಿವತ್ತು ಏನು ನಮ್ಮ ಬಿಜೆಪಿ ಎಲ್ಲ ನಮ್ಮ M L A M L C ಇವತ್ತು ಧರಣಿ ಮಾಡ್ತಾ ಇದ್ದೇವೆ. ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಎಚ್ಚರಿಕೆಯನ್ನು ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಜೆಡಿಎಸ್ ಪಕ್ಷದ ನಾಯಕರುಗಳು ಕೂಡ ಇದ್ದಾರೆ. ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಅಧಿಕಾರ ಅಂತಕ್ಕಂಥದ್ದು ಶಾಶ್ವತ ಅಲ್ಲ. ನೀವು ಅಧಿಕಾರ ಇದ್ದಾಗ ಯಾವ ರೀತಿ ಅದನ್ನ ಸದುಪಯೋಗ ಪಡಿಸ್ಕೊಂಡಿದ್ದೀರಿ ಅನ್ನೋದು ಮುಖ್ಯ.
ದಯೆ ದಯನೇ ಧರ್ಮದ ಮೂಲ ಅಂತೇಳಿ ಬಸವಣ್ಣವರ ವಚನಗಳಲ್ಲಿ ಹೇಳಿದ್ರು. ಇಲ್ಲಿ ದಯೆ ಇಲ್ಲದೆ ರಕ್ತ ಬರೋ ರೀತಿ ಯಾರು ಬಸವಣ್ಣನವರ ಅನುಯಾಯಿಗಳಿದ್ದಾರೆ ಅವ್ರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು.
ಇವರೇ ಕಲ್ಲುಗಳನ್ನ ತೂರಿ ಸರ್ಕಾರದ ಕಡೆಯಿಂದನೇ ಲಾಠಿ ಚಾರ್ಜ್ ಮಾಡಿರುವಂತದ್ದು. ಇದು ನೋಡಿದ್ರೆ ಇದೆಲ್ಲ ಪ್ರೀ ಪ್ಲಾನ್ ಅಂತ ಅನ್ಸುತ್ತೆ. ಯಾವಾಗ ಒಂದು ವಾರದಿಂದನೇ ಇಲ್ಲಿಗೆ ಬಸ್ಸಲ್ಲಿ ಬರಬಾರ್ದು, ಟ್ರ್ಯಾಕ್ಟರ್ ಅಲ್ಲಿ ಬರಬಾರ್ದು, ಕಾರ್ಗಳಲ್ಲಿ ಬರಬಾರ್ದು, ಕ್ರೂಸರ್ ಅಲ್ಲಿ ಬರಬಾರ್ದು ಅಂತ ಡಿ ಸಿ ಕೈಲಿ ನಿರ್ಬಂಧ ಮಾಡಿದ್ರು. ಅವತ್ತೇ ಈ ಕಾಂಗ್ರೆಸ್ ಅವರು, ಈ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ಪ್ರೀ ಪ್ಲಾನ್ ಮಾಡಿದೆ. ಗಲಭೆ ಮಾಡಿಸ್ಬೇಕು, ಶಾಂತಿ ಕದಡಬೇಕು, ಆಪಾದನೆಯನ್ನ ಆ ಸಮುದಾಯದ ಮೇಲೆ ಹಾಕ್ಬೇಕು, ಅವರ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಬೇಕು ಅಂತ ಕುತಂತ್ರ ಮಾಡಿರುವಂತ ಈ ಸಿದ್ದರಾಮಯ್ಯ ಇವತ್ತು ಏಕಾಏಕಿ ಅವ್ರ ಮೇಲೆ ಹೊಡೆದಿರುವಂತದ್ದು ಇದು ಅಕ್ಷಮ್ಯ ಅಪರಾಧ.
ಕಾಂಗ್ರೆಸ್ಸಿನ ನೀತಿ ಹೇಗಿದೆ ಅಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳ ನೀತಿ ಹೇಗಿದೆ ಅಂದ್ರೆ, ಕೈಯಲ್ಲಿ ಶರಣು, ಕಂಕಳಲ್ಲಿ ದೊಣ್ಣೆ. ಇದೇ ದೊಣ್ಣೆ ನಿನ್ನೆ ಕೆಲಸ ಮಾಡಿರ್ತಕ್ಕಂಥದ್ದು. ಅರ್ಥ ಮಾಡಿಕೊಳ್ಬೇಕು. ಕಾಂಗ್ರೆಸ್ನ ನೀತಿ ಲಿಂಗಾಯತ ಸಮುದಾಯದ ವಿರುದ್ಧವಾಗಿ, ವೀರಶೈವ ಸಮು ಸಮುದಾಯದ ವಿರುದ್ಧವಾಗಿ ಇವತ್ತಲ್ಲ, ನಿಜಲಿಂಗಪ್ಪನವರ ಕಾಲದಿಂದ ಇವತ್ತಿನವರೆಗೂ ಇದೇ ದ್ವಂದ್ವ ನೀತಿಯನ್ನ ಅನುಸರಿಸಿಕೊಂಡು ಬಂದಿದೆ. ವೀರೇಂದ್ರ ಪಾಟೀಲ್ ಸಾಹೇಬರಿಗೆ ಯಾವ ರೀತಿ ಅವರು ಮಾಡಿದ್ರು ಅಂತಕ್ಕಂಥದ್ದು ಇನ್ನೂ ಕೂಡ ಅಚ್ಚಳಿದೆ ಉಳಿದಿದೆ. ಇಂತಹ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮೊದಲ ಅವಧಿಯಲ್ಲಿ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಯಾವ ರೀತಿ ಆ ಸಮಾಜವನ್ನ ಒಡೆಯಲಿಕ್ಕೆ ಪ್ರಯತ್ನ ಮಾಡಿದ್ರು, ಮುಖಂಡರುಗಳನ್ನ ಹತ್ತಿಕ್ಕುವ ಕೆಲಸವನ್ನ ಮಾಡಿದ್ರು, ಇದು ಜಗಜ್ಜಾಗಿರೋ ಆಗಿದೆ. ಇದನ್ನ ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಇವತ್ತೇನು ಸಮುದಾಯ ಮೀಸಲಾತಿಗಾಗಿ ಹೋರಾಟ ಮಾಡ್ತಿದೆ, ನಮ್ಮ ಸರ್ಕಾರ ಇರುವಾಗ ಮೀಸಲಾತಿಯನ್ನ ನೀಡಲಾಗಿತ್ತು. ನಾವು ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ವಿ. ಹೇಳ್ತಿರಲ್ಲ, ನುಡಿದಂತೆ ನಡೆದಿದ್ದೇವೆ. ಎಲ್ಲಿ ನಡೆದಿದ್ದೀವಿ ಸ್ವಾಮಿ ನೀವು? ಯಾವುದೋ ನುಡಿದಂತೆ ನೀವು ನಡೆದಿಲ್ಲ. ಇವತ್ತು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಜನರನ್ನ ಎತ್ ಹತ್ತಿ ಹತ್ತಿಕ್ಕುವ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ನಿನ್ನೆ ಎಲ್ಲರೂ ಸೌಮ್ಯವಾಗಿ ನೀವು ಅವರ ಹೋರಾಟವನ್ನ ಪ್ರಾರಂಭ ಮಾಡಿದಾಗ ಪ್ರಚೋದನೆ ಕೊಟ್ಟವರು ಯಾರು? ಕಲ್ಲು ಎಲ್ಲಿಂದ ಬಂತು? ಅದಾದ ನಂತರ ಲಾಠಿ ಪ್ರಹಾರ ಮಾಡಿದ್ದೀರಿ. ರಕ್ತಸ್ರಾವದಲ್ಲಿ ಇವತ್ತು ಐಸಿಯುನಲ್ಲೂ ಕೂಡ ಇವತ್ತು ಗಾಯಾಳುಗಳನ್ನ ಇರಿಸಲಾಗಿತ್ತು. ಎಲ್ಲಿ ಹೋದ್ರು ನಿನ್ನೆ ತಾನೇ ಇತ್ತರಲ್ಲ ಅವರು, ರಾತ್ರಾರಾತ್ರಿ ಅವರನ್ನ ಅಲ್ಲಿಂದ ಎತ್ತಂಗಡಿ ಮಾಡಲಾಗಿದೆ. ಮಾಡಿ ಇವತ್ತು ಬೇರೆ ಬೇರೆ ಕಡೆ ಕರ್ಕೊಂಡು ಹೋಗಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ಕಿಡ್ನಾಪ್ ಮಾಡಿ ಎಲ್ಲಿಟ್ಟಿದ್ದೀರಿ ಹೇಳಿ ಅವರನ್ನು.
See, Bharatiya Janata Party per se, we are always for development, a feasible, sustainable development. But the government
ಹೋರಾಟವನ್ನ ಕೈಗೆತ್ತಿಕೊಂಡಾಗ ಏನ್ ದಾಳಿಯಾಗಿತ್ತು ಮುಖ್ಯಮಂತ್ರಿಗಳಿಗೆ? ಹತ್ತು ಹೆಜ್ಜೆಯಲ್ಲಿ ಎಲ್ಲಿ ಜನ್ ಸ್ವಾಮೀಜಿಗಳು ರೈತಾಪಿ ವರ್ಗದವರು ಧರಣಿ ಮಾಡ್ತಾ ಇದ್ರು, ಅಲ್ಲೇ ಹೋಗಿ ಅವರ ಅಹವಾಲನ್ನ ಸ್ವೀಕಾರ ಮಾಡಬಹುದಾಯಿತು. ಆದ್ರೆ ಮುಖ್ಯಮಂತ್ರಿಗಳು ಮನ್ಸು ಮಾಡಲಿಲ್ಲ. ಇಲ್ಲೇ ಸುವರ್ಣಸೌಧದಲ್ಲಿದ್ರು ಸಹ ಅಲ್ಲಿ ಜಯಮೃತ್ಯುಂಜಯ ಸ್ವಾಮಿಯವ್ರನ್ನ ಹೋಗಿ ಭೇಟಿ ಮಾಡ್ತಕ್ಕಂತ ಒಂದು ವ್ಯವಧಾನ ಮುಖ್ಯಮಂತ್ರಿಗಳಿಗೆ ಬರಲಿಲ್ಲ. ಅದರ ಬದಲಾಗಿ ಇವತ್ತು ಅಮಾಯಕರ ಮೇಲೆ ಲಾಠಿ ಚಾರ್ಜ್ ಅನ್ನ ಮಾಡೋದಕ್ಕೆ ಆದೇಶ ಮಾಡಿ ಯಾವ ಚೆನ್ನಮ್ಮ ನಾಡಿನಲ್ಲಿ ಇವತ್ತು ರಕ್ತ ಹರಿಸ್ತಕ್ಕಂಥ ಕೆಲಸ ಇವತ್ತು ಆಗಿದೆ. ಇದು ಖಂಡಿತ ಇದು ಅಕ್ಷಮ್ಯ ಅಪರಾಧ.
ನೋಡ್ರಿ, ಈ ಸ್ವಾಮೀಜಿಯನ್ನ ಯಾರು ಮಾಡಿದ್ರು? ಮೊಟ್ಟ ಮೊದಲೇದ್ದು ಆ ಸ್ವಾಮೀಜಿಗೆ ನಾನು ಇದನ್ನೇ ಕೇಳಕ್ಕೆ ಇಚ್ಛೆ ಪಡ್ತೀನಿ, ಇವ್ರನ್ನ ತಗೊಂಬಂದು ಪೀಠ ಕೂಡ್ಸಿದ್ಯಾರು? ಸಮಾಜ, ಸಮಾಜ ಜನ. ಇದನ್ನ ಅರಿವಿಟ್ಕೊಂಡು ಮಾತಾಡಬೇಕು. ಸಮಾಜದಿಂದ ಹೊರಗಾಕ್ತೀನಿ, ಸಮಾಜ ಕಟ್ಟಿ ಏನು ಹತ್ತೊಂಬತ್ ನೂರ ತೊಂಬತ್ನಾಲ್ಕರಿಂದ ಸಮಾಜಕ್ಕೆ ಮೀಸಲಾತಿ ಕೇಳಿದಂತ ನಮ್ಮ ತಂದೆಯವರು ಹನುಮನಾರ್ ಗುರುಗಳು ಇವತ್ತು ಅನೇಕ ಮುಖಂಡರಿದ್ದಾರೆ, ಸಮಾಜ ಇದೆ. ಇವತ್ತು ಸ್ವಾಮೀಜಿಗೆ ಎಲ್ಲೋ ಒಂದು ಕಡೆಗೆ ಈ ಭಾರತೀಯ ಜನತಾ ಪಕ್ಷದವ್ರದ್ದು ಏನೋ ಒಂದು ಇದು ತಾಕಿದೆ ಅಂತ ಕಾಣುತ್ತೆ ಇವ್ರಿಗೆ, ಆ ಪಕ್ಷದ ಒಂದು ಸುಳು. ಆ ನಿಟ್ಟಿನಲ್ಲಿ ಈ ರೀತಿ ಮಾತಾಡ್ತಾ ಇದ್ದಾರೆ. ಏನು ಸಮಾಜ, ಸಮಾಜದಿಂದ ಇವ್ರು ಯಾರು ಹೊರಗಾಕಿದ್ರು? ಸಮಾಜದ ಗುರುಗಳನ್ನ ಮಾಡಿದವರು ನಾವು, ಸಮಾಜದವರು, ಸಮಾಜದ ನಾವು ಜನರು. ಇವತ್ತು ಒಂದು ಪಕ್ಷವನ್ನು ಓಲೈಸಿಕೊಂಡು, ಒಬ್ಬ ವ್ಯಕ್ತಿಯನ್ನು ಓಲೈಸಿಕೊಂಡು ಇವತ್ತು ಹೋರಾಟವನ್ನು ನಡೆಸಿ ಸುಮ್ಮನೆ ಸರ್ಕಾರದ ಮೇಲೆ ಆರೋಪ. ಪಾಪ ಅಮಾಯಕರು, ನನ್ನ ಸಮಾಜದ ಬಡವರು, ಕಡು ಬಡವರು, ಪಾಪ ರೈತರು ದುಡ್ಕೊಂಡು ತಿನ್ನುವಂತವ್ರ ಮೇಲೆ ತಂದು ಪೊಲೀಸರ ಮೇಲೆ ಕಲ್ ತೂರಿಸುವಂತ ಕೆಲಸ ಮಾಡಿದ್ರು. ಇವತ್ತು ನಾನು ಸದನದಲ್ಲಿ ಹೇಳಿದೆ, ಇವತ್ತು ಅಲ್ಲಿ ಕಲ್ ತೂರಿದವರು ನಮ್ಮ ಸಮಾಜದವರಲ್ಲ, ಅವರು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಆರ್ ಎಸ್ ಎಸ್ ಕಾರ್ಯಕರ್ತರು. ಅವರು ಕಲ್ ತೂರಿ ಇವತ್ತು ನಮ್ಮ ಸಮಾಜದ ಪಾಪ ಅಮಾಯಕರ ಮೇಲೆ ಇವತ್ತು ಪೊಲೀಸರು ಲಾಠಿ ಚಾರ್ಜ್ ಮಾಡುವಂತ ಪರಿಸ್ಥಿತಿ ಬಂತು. ಲಾಠಿ ಚಾರ್ಜ್ ಮಾಡುವಂತ ಪರಿಸ್ಥಿತಿನೇ ಇರಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲೇ ಸದನದಲ್ಲಿ ಕಾಯ್ತಾ ಇದ್ರು. ಏನು ಮೂರು ಜನ ಪ್ರತಿನಿಧಿ ಕಳಿಸಿ ಮಾದೇವಪ್ಪನವರ ನೇತೃತ್ವದಲ್ಲಿ ಸ ಬನ್ನಿ ಹತ್ತು ಹದಿನೈದು ಜನ ಅಂತೇಳಿ ಅವ್ರು ಹೋಗಿ ಹೇಳಿದಾಗ ಕೂಡ ತಿರಸ್ಕಾರ ಮಾಡಿ ಸುವರ್ಣಸೌಧ ಮುಖ್ಯ ಹಕ್ಕಕ್ಕೆ ಇವತ್ತೇನೋ ಆ ಕರೆಯನ್ನು ಕೊಟ್ಟರಲ್ಲ ಇದೇ ಸ್ವಾಮೀಜಿ, ಯಾರು ಪ್ರಚೋದನೆಗೊಳಗಾಗಿ ಕೊಟ್ಟರು? ಇದೇ ಬಸವನಗೌಡ ಪಾಟೀಲ್ ಯತ್ನಾಳು ಇವರೆಲ್ಲ ಹಿಂದಿದ್ರಲ್ಲ, ಅಲ್ಲಿ ಏನಾಗಿತ್ತು? ಭಾರತೀಯ ಜನತಾ ಪಕ್ಷದ ವೇದಿಕೆ ಆಗಿತ್ತು ನಿನ್ನೆ ಹೋರಾಟದ ವೇದಿಕೆ. ಯಾಕೆ ಕಾಂಗ್ರೆಸ್ನವರು ಇರಲಿಲ್ಲ, ಬೇರೆ ಪಕ್ಷದವರು ಇರಲಿಲ್ಲ? ಇವ್ರ ಪ್ರಶ್ನೆ ಕೇಳ್ರಿ. ಸುಮ್ಮನೆ ಸಮಾಜಕ್ಕೆ ಕೆಟ್ಟದ್ದು ಮಾಡಿದ್ರು. ಸಮಾಜ ಕಟ್ಟಿದೀವಿ, ಮುಂದೂ ಕೂಡ ಕಟ್ತೀವಿ, ಸಮಾಜದ ಮೀಸಲಾತಿಯನ್ನ ನಾವು ಕೊಡಿಸೇ ಕೊಡಿಸ್ತೀವಿ. ಆದ್ರೆ ನಿಮ್ಮಂಗ ಹೇಳಿ ತರ ಯಾರ್ಯಾರಿಂದಲೋ ಬೆನ್ನ ಹತ್ತಿ ಹೋಗುವಂತ ಅವಶ್ಯಕತೆ ನಮಗಿಲ್ಲ, ಸಮಾಜದವ್ರಿಗಿಲ್ಲ. ಸಮಾಜಕ್ಕೆ ಬಂದತ್ತಲ್ಲ, ಈ ರಾಜ್ಯದಲ್ಲಿ ಯಾರು ಸಮಾಜ ಯಾರು ಕಟ್ಟಿದ್ರು, ಯಾರು ಏನ್ ಮಾಡಿದ್ರು ಅನ್ನೋದು ಆ ಕುಟುಂಬದಲ್ಲಿ ಹುಟ್ಟಿದೀನಿ. ಐವತ್ತು ವರ್ಷ ಪದೇ ಪದೇ ರಾಜಕಾರಣ ಹೆದರಿಕೆ ಆಗ್ತಾರೆ. ಮುಂದಿನ ಸಾರಿ ಚುನಾವಣೆ, ಚುನಾವಣೆ ನಿಂತೇ ನಿಂತೀವಿ, ಗೆದ್ದು ಗೆಲ್ತೀವಿ ಅನ್ನೋ ಮಾತು ಹೇಳ್ತೀನಿ. ನಿಮ್ಮ ತಾಕತ್ ಯಾರಿಗಾರಿದ್ರೆ ನಿಮ್ಗೆಲ್ಲರೂ ಬರ್ರಿ, ನಾನು ನೋಡೋಣ. ನಿಮ್ ತಾಕತ್ತಿದ್ರೆ ಬರ್ರಿ, ಅದು ತೋರಿಸ್ತೀನಿ ನಾನು ಏನಾಗುತ್ತೆ ಅನ್ನೋದು ಚುನಾವಣೆ. ಸುಮ್ಮನೆ ಸಮಾಜದವ್ರನ್ನ ಎತ್ಕಟ್ಟೋದು.
ಎತ್ಕಟ್ಟಿ ಅವರಿಗೆ ಚುನಾವಣೆ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಮತ ಹಾಕಬಾರ್ದು ಅನ್ನೋದು ಇದು ರಾಜಕಾರಣ ಅಲ್ವಾ? ಒಬ್ಬ ಮಠಾಧೀಶರಾಗಿ, ಸ್ವಾಮೀಜಿಯಾಗಿ ಯಾವ ರೀತಿ ಮಾತಾಡ್ಬೇಕು ಅನ್ನೋದು ಕಲೀರಿ. ನನಗೆ ಕಲಿಸುವಂತ ಅವಶ್ಯಕತೆ ನಿಮ್ಮ ಹತ್ರ ಇಲ್ಲ. ನಾನು ವಯಸ್ಸಿನಲ್ಲಿ ಕೂಡ ದೊಡ್ಡವಾಗಿದ್ದೀನಿ, ನನಗೆ ಗೊತ್ತೈತಿ. ನಿಮಗೆ ಗೌರವ ಕೊಟ್ಟಿದ್ವಿ, ಆ ಗೌರವವನ್ನು ಉಳಿಸ್ಕೊಡ್ರಿ. ಸಮಾಜ ಸ್ವಾಮಿಗಳು ಮಾಡಿದ್ದೀವಿ. ನೀವೆಲ್ಲೋ ಒಂದು ಪಕ್ಷದಿಂದ ಒಬ್ಬ ವ್ಯಕ್ತಿಯಿಂದ ಬೆನ್ನತ್ತಿ ಹೋಗ್ತೀರಿ ಅಂದ್ರೆ ನಾವು ಯಾರೂ ಸಹಿಸಕ್ಕಾಗೋದಿಲ್ಲ. ಸತ್ಯಾಸತ್ಯತೆ ಇಂದಲ್ಲ ನಾಳೆ ಬಂದೇ ಬರ್ತು ಹೊರಗೆ. ಏನ್ ಇವರು ಬಿಜೆಪಿ ಅವ್ರು ಏನ್ ಮಾಡಿದ್ರು? ಹಿಂದೆ ಟು ಡಿ ಟು ಸಿ ಕೊಟ್ರಲ್ಲ, ಈಗ ಇವರೇ ಇವರೇ ಸಂಭ್ರಮ ಮಾಡಿದ್ರಲ್ಲ ಇವರೇ, ಮತ್ತೊಂದು ತಿರಸ್ಕಾರ ಯಾಕೆ ಮಾಡಿದ್ರಪ್ಪ? ಇವತ್ತು ಯಾಕೆ ಟೂ ಎ ಕೇಳ್ತಾ ಇದ್ದೀರಪ್ಪ? ಟೂ ಎ ಕೇಳೋದಕ್ಕೆ ಇವತ್ತು ತಡೆಯಾಜ್ಞೆ ಇದೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ. ತಡೆಯಾಜ್ಞೆ ಇದ್ದಾಗ ಮೀಸಲಾತಿಯನ್ನು ಸರ್ಕಾರ ತೆಗೆದುಕೊಳ್ಳೋಕ್ಕಾಗತ್ತ? ಒಂದು ಸರ್ವೋಚ್ಚ ನ್ಯಾಯಾಲಯದ ತಡೆಯಾಜ್ಞೆ ಇದ್ದಾಗ ಇದನ್ನೆಲ್ಲ ಮುಚ್ಚಿಟ್ಬಿಡೋದು, ಪಾಪ ಜನರನ್ನ ಹಾದಿ ತಪ್ಪಿಸೋದು. ಏನಿಲ್ಲ, ಕೊಡ್ತಾ ಇಲ್ಲ ಸಿದ್ದರಾಮಯ್ಯ ಸರ್ಕಾರ, ಕೊಡ್ತಾ ಇಲ್ಲ. ಸಿದ್ದರಾಮಯ್ಯರು ಲಾಠಿ ಚಾರ್ಜ್ ಮಾಡಿಸಿದ್ರು, ಹೊಡಿಸಿದ್ರು. ಅದಕ್ಕೆ ಕೇಳಿದ ಶಾಸಕರು ಒಬ್ರು ಇದ್ರು, ಅದು ನನ್ನ ಮೇಲೆ ನಾನು ಕೇಳ್ಕೊಂಡು ಸುಮ್ಮನೆ ಅಂತ ಇದ್ದಂತೆ. ನೀವು ಪ್ರಚೋದನೆ ಮಾಡಿ ಪಾಪ ನಮ್ಮ ಬಡವರಿಗೆ ಹೊಡಿಸಿದ್ರಿ. ಹಿಂದೆ ನಾನಿದ್ದಂಥ ಸಂದರ್ಭದಲ್ಲಿ ಮೂರು ವರ್ಷಗಳ ಕಾಲ ಹೋರಾಟ ನಡೀತು. ಪಾದಯಾತ್ರೆ ಮಾಡಿದೆ, ಏಳ್ನೂರ ಹನ್ನೆರಡು ಕಿಲೋಮೀಟರ್ ಧರಣಿ ಸತ್ಯಾಗ್ರಹ ಮಾಡಿದೆ, ಇಡೀ ರಾಜ್ಯದ ತಾಲೂಕು ಮಟ್ಟಕ್ಕೆ ಅಡ್ಡಾಡಿದೆ. ಒಂದು ಗಲಾಟೆಯನ್ನು ತೋರಿಸಿ.
ನಾನು ಸಚಿವನಾಗಿದ್ದಾಗ ಸಮಾಜದ ವ್ಯಕ್ತಿಯಾಗಿ, ಸರ್ಕಾರದ ವ್ಯಕ್ತಿಯಾಗಿ, ಸಮಾಜ ಮತ್ತು ಸರ್ಕಾರದ ನಡುವೆ ಒಂದು ಸೇತುವೆ ತರ ಕೆಲಸ ಮಾಡಿದ್ರು. ಅವಾಗ ಕೆಲವು ಮಂದಿ ಬಾರ್ಕೊಂಡು ಹಾಕೊಂಡು ಓಡಾಡಿದ್ರು, ಹಾಗೇನೆ ರಾತ್ರಿ ಬಾರ್ಕೊಂಡು ಹಾಕೊಂಡು ಓಡಾಡಿದ್ರು. ಆ ಹೋರಾಟದ ಹಿನ್ನೆಲೆಯಲ್ಲಿ ಅವಾಗ ಅವ್ರು ಮಾಜಿ, ಆ ಹೋರಾಟದ ಹಿನ್ನೆಲೆಯಲ್ಲಿ ಈಗ ಶಾಸಕರಾಗ್ಯಾರ. ಏನೋ ಮುಖ್ಯಮಂತ್ರಿಗಳು ಆಸೆ ತೋರಿಸಿರ್ಬೇಕು, ಇದನ್ನ ಮಂತ್ರಿ ಮಾಡ್ತೀನಿ, ಇದನ್ನ ಡೈವರ್ಟ್ ಮಾಡಂತ. ಅದಕ್ಕೆ ಸಮಾಜದ ವಿರುದ್ಧ ತಿರುಗಿ ಮಾತುಗಳನ್ನ, ಹೋರಾಟವನ್ನ ಒಡೆಯುವಂತ ಮಾತುಗಳನ್ನ ಕೆಲವು ಜನ ಹಸಿರು ಟಾವಲ್ ಹಾಕೊಂಡು ಬಾರ್ಕೊಂಡು ಹಾಕೊಂಡು ಏನ್ ಅಡ್ಡಾಡಿದ್ರಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟರೊಳಗ ರೈತರು ಆ ಬಾರ್ಕೋಲಿನ ಮುಖಾಂತರ, ಮತಗಳ ಮುಖಾಂತರ ಬುದ್ಧಿ ಕಲಿಸಿ ಶಾಶ್ವತವಾಗಿ ಮನೆ ಕಳಿಸ್ತಾರೆ. ಅವಾಗ ಯಾರು ಬರ್ಕೊಂಡು ಹಾಕೊಂಡು ಅಡ್ಡಾಡಿದ್ರು? ನೀವ ತೋರಿಸಿರಲ್ಲ. ಗುನಗುನ್ ಶಾಸಕ ವಿಜಯ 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 ಕಾಶಪ್ಪನವರು.
ಧಿಕ್ಕಾರ ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ, ಬೇಕೇ ಬೇಕು ನ್ಯಾಯ ಬೇಕು, ಯಾತಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಗ್ಯಾರಂಟಿ ಯೋಜನೆಗೆ ದಲಿತರ ಅನುದಾನವನ್ನು ದುರ್ಬಳಕೆ ಮಾಡುತ್ತಿರುವ ಸರ್ಕಾರಕ್ಕೆ, ದಲಿತರ ಅನುದಾನವನ್ನು ದುರ್ಬಳಕೆ ಮಾಡುತ್ತಿರುವ ಸರ್ಕಾರಕ್ಕೆ, ಧಿಕ್ಕಾರ ಧಿಕ್ಕಾರ. ಎಸ್ ಸಿ ಎಸ್ ಟಿ ಅನುದಾನವನ್ನು ದುರ್ಬಳಕೆ ಮಾಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ.
ಬೆಳೆಗಾರರ ಸಂಘಕ್ಕೆ, ಕಬ್ಬ ಬೆಳೆಗಾರರ ಸಂಘಕ್ಕೆ, ಕಬ್ಬ ಬೆಳೆಗಾರರ ಹೋರಾಟಕ್ಕೆ, ಕಬ್ಬ ಬೆಳೆಗಾರರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಕಬ್ಬು ಸರಬರಾಜು ಮಾಡಿದಂತಹ ಹದಿನಾಲ್ಕು ದಿನದೊಳಗೆ ಹಣ ಪಾವತಿ ಮಾಡಲೇಬೇಕು.
ಸಕ್ಕರೆ ಇಳುವರಿಯಲ್ಲಿ ನಡೀತಾ ಇರತಕ್ಕಂತ ಮೋಸ ನಿಲ್ಲಲೇಬೇಕು.
ತಾವು ನೋಡಿದ ಹಾಗೆ ಹಲವಾರು ಸಮಸ್ಯೆಗಳು ಸರ್ಕಾರದ ಮುಂದೆ ಸವಾಲಾಗಿವೆ. ಎಷ್ಟರ ಮಟ್ಟಿಗೆ ಅವುಗಳನ್ನು ಜನಸಾಮಾನ್ಯರಿಗೆ ಪರಿಹಾರ ಒದಗಿಸುವಲ್ಲಿ ಸರ್ಕಾರ ಯಶಸ್ವಿಯಾಗುತ್ತೆ ಅನ್ನೋದು ಜನರ ಬಹು ನಿರೀಕ್ಷೆಯಾಗಿದೆ. ಇನ್ನು ಈ ಚಳಿಗಾಲದ ಅಧಿವೇಶನ ನಡೀತಾ ಇದೆ, ಕಾದು ನೋಡೋಣ. ಧನ್ಯವಾದಗಳು.